ಮಕ್ಕಳ ಜೀವಕ್ಕೆ ಆಟವಾಡಿದ ಕ್ರೂರತನ. ಎಣ್ಣೆ ಕುಡಿದು ಶಾಲಾ ಬಸ್ ಚಾಲನೆ, ರೊಚ್ಚಿಗೆದ್ದ ಗ್ರಾಮಸ್ಥರು. ಚಿಕ್ಕನಾಯಕನಹಳ್ಳಿ ತಾಲೂಕು ಕಂದಕೇರಿ ಹೋಬಳಿ ರಾಮನಹಳ್ಳಿಯಿಂದ ಹುಳಿಯಾರು ಕಡೆಗೆ ಸಂಚರಿಸುತ್ತಿದ್ದ ಖಾಸಗಿ ಶಾಲಾ ಬಸ್ ಚಾಲಕ ಮದ್ಯಪಾನ ಮಾಡಿಕೊಂಡು ಬಸ್ ಚಾಲನೆ ಮಾಡುತ್ತಿದ್ದಾನೆ ಎಂಬ ಗಂಭೀರ ಆರೋಪ ಕೇಳಿಬಂದಿದ್ದು, ಈ ದೃಶ್ಯ ಕಂಡ ಗ್ರಾಮಸ್ಥರು ಬೆಚ್ಚಿ ಬಿದ್ದರು. ಪ್ರತಿದಿನ ತಮ್ಮ ಅಮೂಲ್ಯ ಮಕ್ಕಳನ್ನ ನಂಬಿಕೆಯಿಂದ ಶಾಲೆಗೆ ಕಳಿಸುವ ಪೋಷಕರಿಗೆ ಇದು ಭಯಾನಕ ಆಘಾತವಾಗಿದ್ದು, ಶಾಲಾ ಮಕ್ಕಳ ಜೀವವನ್ನ ಪಣಕ್ಕಿಟ್ಟು ಚಾಲಕ ನಿರ್ಲಕ್ಷ್ಯದಿಂದ ವಾಹನ ಚಲಾಯಿಸುತ್ತಿದ್ದಾನೆ ಎಂದು ಗ್ರಾಮಸ್ಥರು ಕಿಡಿಕಾರಿದರು. ಕ್ಷಣಾರ್ಧದಲ್ಲಿ ಬಸ್ ತಡೆದು ಚಾಲಕನ ವಿರುದ್ಧ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಒಂದು ಕ್ಷಣದ ಅಜಾಗರೂಕತೆಯೇ ಹಲವು ಕುಟುಂಬಗಳನ್ನ ಕಣ್ಣೀರಿನಲ್ಲಿ ಮುಳುಗಿಸಬಹುದು ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಶಾಲಾ ಮಕ್ಕಳ ಸುರಕ್ಷತೆ ಬಗ್ಗೆ ಸಂಬಂಧಿಸಿದ ಇಲಾಖೆ ಮೌನ ವಹಿಸಿರುವುದಕ್ಕೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಆಕ್ರೋಶ ವ್ಯಕ್ತವಾಗಿದ್ದು, ತಪ್ಪಿತಸ್ಥ ಚಾಲಕನ ವಿರುದ್ಧ ತಕ್ಷಣ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಕರೆಂಟಿ ಕಂಬನ ಹೋಗಿ ಗುದ್ದಿದ್ದಾನೆ ಡ್ರೈವರು. ಒಳಗಡೆ ಹುಡುಗರಿದಾವೆ, ಸುಮಾರು ಒಂದು 15ರಿಂದ 20 ಹುಡುಗರು ಇದಾವೆ. ರಾಮನಹಳ್ಳಿ ಕಡೆಯಿಂದ ಬರ್ತಿದ್ದ ಗಾಡಿ ನೋಡ್ರಿ, ಕಂಬ ಗುದ್ದುತ್ತಿದ್ದಂಗೆ ಕಂಬ ಪುಡಿ ಪುಡಿ ಆಗೋಗೈತೆ. ಲೈನ್ ಎಲ್ಲ ಮೇಲ್ಗಡೆ ಸುತ್ಕೊಂಡವೆ. ಈಗ ಆಮೇಲೆ ನಾನು ಹಿಂದೆಲ್ಲ ಗಾಡಿ ಫಾಲೋ ಮಾಡ್ಕೊಂಬಂದು ನಮ್ಮೂರ್ ಗ್ರಾಮಸ್ಥರಲ್ಲಿ ಇದು ಮಾಡಿ, ಈ ತರ ಕುಡ್ದಿದ್ದಾನೋ ಏನ್ ಮಾಡಿದಾನೋ ಡ್ರೈವರ್ ಅಂದ್ಬಿಟ್ಟು ನಾವು ಹಿಡಿಸಿದ್ವಿ. ಇವಾಗ ಹುಡುಗರ್ನ ಅದನ್ನ ವಿವರಣೆ ಮಾಡಿದೀವಿ. ಹುಡುಗರು ಹಣ ಗುದ್ದಿದ್ದಾರೆ, ಗುದ್ದಿರು ನಮ್ಮ ಅಂಕಲ್ ಹೊಡಿಬಾರ್ದು ಏನೋ ಅಂತ ಅಂತಿದ್ರು. ಹುಡುಗರೆಲ್ಲ ವಿಚಾರಣೆ ಮಾಡಿ ಈ ಸ್ಕೂಲು ಯಾವ್ದು ಸಾಮಾನ್ಯವಾಗಿ ಡ್ರೈವರ್ ಕುಡ್ದು ಗಾಡಿ ಓಡಿಸ್ತಾವನೆ ಅನ್ನೋದು ನಾವು ಎಲ್ಲ ಸೇರ್ಕೊಂಡು ಇದು ಮಾಡಿದ್ವಿ. ಅವ್ನು ಹೇಳ್ತಾನೆ ನನ್ಗೆ ಗೊತ್ತಿಲ್ಲ ಅಂತ. ನೋಡ್ರಿ, ಬರೀ ಆ ಡ್ರೈವರ್ನ ಒಂದ್ಸತಿ ತೋರಿಸ್ತೀವಿ. ಕುಡ್ದು ಗಾಡಿ ಚಾಲನೆ ಮಾಡೋದು ಅಂತ ಹೇಳ್ತಾವ್ರೆ, ವಿಚಾರಣೆ ಮಾಡ್ತಾವ್ರೆ ನಮ್ಮ ಊರಿನ ಗ್ರಾಮಸ್ಥರು. ಈ ತರ ಆಗಿದೆ. ಒಂದು.